ಕುಲ್ಲಲ್ಲ.
ಮರೆ ಕಲಿ ಕುಲ್ ಕುಲ್ ಕುಲ್.
ಅಲ್ಲಿ ಕುಲ್ಲ, ಅಲ್ಲಿ ಕುಲ್ಲ, ಅಲ್ಲಿ ಕುಲ್ಲ ನೀನು.
ಮಾರ್ರೆ.
ಆಯನ ಬರ್ಪುಜಿ ಸಾವ.
ಕುಳಿತುಕೋ.
ಅಲ್ಲಿ ಕುಳಿತುಕೋ.
ಅಲ್ಲಿ ಕುಳ್ಳ ಆಯನ ಬಸ್ಸಿಟ್ಟು ಕುಳ್ಳ ಬಂಡ ಕುದ್ಯದೆ.
ಆಯ ಆಯ ಈ ಊರು ಬತ್ತಿಯ ಸಮಯ.
ಅಲ್ಲಿ ಕೂರ್ ಮಾರ್ರೆ.
ಅದ.
ಅಲ್ಲಿ ಕುಲ್ಲು ಕುಲ್ಲು ಆಯ್ತಾ?
ಆ ತುಳು ಬರ್ಪುಜ ಮಂಗಾಗ.
ಆಯ ಬತ್ತಿರ್ಜಿ, ಆಯ ಬತ್ತಿರ್ಜಿ.
ಹೆಚ್ಚು ಸಾವ್ದ.
ಕುಲ್ಲು.
ಆಯನ ಬಜಿ ಪಾಪನಂದ.
ಸಾಲೆ ಜೋಕುಲು ಕುಲ್ಲು ಲೆಕ್ಕ ಕುಲ್ಲು ತಿಂತುಲ್ಲ ಮಗ್ಗಿವ ನೇರ ಕುಲ್ಲು ಲೆಕ್ಕ.
ಅಂಚ ಆ?
ಒಂಜಿ ಮುಗ್ಧಲೆ.
ಮುದ್ದೇನೆ ಇದ್ದಿಲ್ಲ.
ಮುಗ್ಧ ಲೆಕ್ಕ ಅಥವಾ ಮುದ್ದೆದ ಲೆಕ್ಕ.
ಏನ ಮುಸುಂಟಲ್ಲ ಹಾಗೆ ಮಲ್ಪೊಚ್ಚಿ.
ಮುಸು.
ನಿನ್ನ ಕನ್ನಡ ಮಾತ್ರ ಅಂದು.
ಎಂಕ ಆಯನ ಭಾಷೆ
ಆಯನ ಭಾಷೆ ದಾಯ ಪಾತೆರೋ ಮಾರೆ.
ಅಪ್ಪೆ ಸೈತಿಲ್ಲ ಕಣ.
ಅತ್ತ ಅಪ್ಪೆ ಐತ್ರ ಅಂತ ಅಲ್ಪೇರೆ.
ಹಂಗೆ ಹೆಂಗ ತುಂಡ ನಿನ್ನ ಮನೆ ದುಡ್ಡು ಮಾತ್ರ.
ಆನ್ ಮಾರೆ ಏನ್ ನಿಕ್ಕಿ ನಿಂಡೆ ಸಾಲ ಎತ್ತೊಂದು ನಿಂದೆ ಮಾರೆ.
ಅವನ ಆಕಾರನ, ಅವನ ಜೀವದ ಆಕಾರನ.
ಅವ ಅವ ಉಂಟಲ್ಲ ಅವ ಪೆದಮ್ಮ ಅವನನ್ನು ನೋಡ್ಬೇಕು.
ಮತ್ತೆ
ಅಲ್ಲರಿ, ಅಷ್ಟೊಂದು ಸಣಕಲ್ ಶರೀರ ಇಟ್ಕೊಂಡು ಏನ್ ಮಾತಾಡ್ತಾನೆ?
ಏನ್ ಮಾತಾಡ್ತಾವ, ಎಂತ ಮಾಡಿದ್ದೇನೆ ಗೊತ್ತುಂಟ?
ಏನ್?
ಅವನ ಅಮ್ಮೆರನ್ನೇ ಕೊಂದು ಕೊಡಪಣದಲ್ಲಿ ತುಂಡು ಮಾಡಿ ದಿಂಜ.
ಏರಿಯಾ ಏರ್ಲ ಕತೆ ಅನ್ಪಿನಿ. ಆ ಉಳ್ಳಾಗಡ್ಡಿ ಅಮ್ಮೆರನ್ನು ಕೊಡಪಣದಲ್ಲಿ ಇಂಜಿಸಿದ್ದು.
ಸುರತ್ಕಲ್ ಉಂಟಲ್ಲ, ಅಲ್ಲಿ ಸದಾಶಿವ ಮಹಾಗಣಪತಿ ದೇವಸ್ಥಾನ, ಅದರ ಹಿಂದೆ ಕಡಲಿಗೆ ಬಿಸಾಡ್ತಿದ್ವು.
ಸುರತ್ ಕಲ್ಲು. ನಮ್ಮ ಅಣ್ಣ ಅದಾನೆ. ಅಣ್ಣ ಅಲ್ಲೇ ಇರೋದು. ಸುರತ್ ಕಲ್ಲು ಗೊತ್ತಾ?
ಗೊತ್ತಂದ್ ಗೊತ್ತ ಸುರತ್ ಕಲ್ಲು.
ಅದು ಸುರತ್ಕಲ್ ಗೊತ್ತಂದ್ರೆ ನಿಂಡೆ.
ಎಂಡೆಗೆ ಮಾರೆ ಬರ್ತದೆ ಸುರತ್ ಕಲ್ಲು ಗೊತ್ತುಂಟಾ?
ಅಲ್ಲಿ ಮಾರ್ಗದ ಬದಿಯಲ್ಲಿ ಬಜ್ಜಿ ಅಂಗಡಿ ಹತ್ತಲ್ಲ.
ಬಜ್ಜಿ ಅಂಗಡಿ ಅಪ್ಪ ಅಂದಿರುದು ನಂಗೆ ಬಜ್ಜಿ ಅಂಗಡಿ.
ನಿನ್ನ ಹತ್ತು ಮಾರ ಬಜ್ಜಿ ಅಂಗಡಿ ಉಂಟಲ್ಲ, ಬಜ್ಜಿ ನೀರ್ಲಿ ಬಜ್ಜೆ, ಗೋಲಿ ಬಜ್ಜೆ, ಬಜ್ಜಿ ಅಂಗಡಿ ಉಂಟಲ್ಲ ಅಲ್ಲಿ.
ಅಲ್ಲಿ ನಮ್ಮ ಅಣ್ಣ ಅದಾನ.
ಆ ಗಾಡಿ
ಬಜ್ಜಿ ಬಜ್ಜಿ ಮಲ್ಗುತ್ತಾನೆ.
ಹೌದು.
ತಟ್ಟೆ ತೊಳಿತಾನ.
ತಟ್ಟೆ ದೆಕ್ಕುನೆ ಯಾನ ಗಾಡಿ.
ಪರಿಚಯ ಆತೇನ್ರಿ? ಪರಿಚಯ ಆತೇನೆ?
ಅವನ ಹೆಸರು ಹೇಗೆ? ಅವನ ಹೆಸರು ಹೇಗೆ?
ದೊಡ್ಡಪ್ಪ ಸಣ್ಣಪ್ಪ ಉಳ್ಳಾಗಡ್ಡಿ.
ಎಂಚಿ ಸಾವ್ದೆ ಮಗನ ಮಗ.
ಸಣ್ಣಪ್ಪ ಬಸಪ್ಪ ಉಳ್ಳಾಗಡ್ಡಿ, ದೊಡ್ಡಪ್ಪ ಸಣ್ಣಪ್ಪ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ.
ಆಯ್ತು, ಇನ್ನೊಮ್ಮೆ ನೋಡು ಹೋದ್ರೆ.
ನಿಂಗೆ ತಮ್ಮ ಇದ್ದಾನ? ತಮ್ಮ ಇದ್ದಾನ?
ಇದ್ದಾನೆ.
ಅವನ ಹೆಸರು ಹೇಗೆ?
ದೊಡ್ಡಪ್ಪ ಬಸಪ್ಪ ಉಳ್ಳಾಗಡ್ಡಿ.
ಅಕಲ ಕುಟುಂಬ ನೀರಲ್ಲಿ
ನಿಕ್ಕ ದಾದ ಮಾರೆ ಅಗಲ ಪಡಿತ ಚೀಟಿ ಬೋಡ ಅರಿದು ತೋಪಣೆ.
ನಮ್ಮದು ಹುಷಾರಿಲ್ಲ.
ಕುಟುಂಬದ ಪಕ್ಕ.
ನಂಗೆ ಕಲ್ಪ ಇರಲ್ಲ.
ಕುಡಿತ್ಯಾ ಕುಡಿತ್ಯಾ?
ಓಂಬ್ಯ.
ಕುಡಿತ್ಯಾ?
ಅಭ್ಯಾಸ ಅಂತ ಇಲ್ರಿ, ಅಪರೂಪಕ್ಕೆ.
ಒಂದು ಜಗದಲ್ಲಿ ಈ ರಂಬ್ಯನು ಕೊಣತು ಕಾವೇರಿ ಸುದೆಟ್ಟೋರ ಮುರುಕದ ಪತ ಆಯ್ ಅರ್ಧಂಬರ್ಧ ಕನ್ನಡ ಬರ್ತಾರ, ಆಯ್ ಅರ್ಧಂಬರ್ಧ ಇಂದಿನ ಬರ್ತಾರ ನಿಗ್ಲೆ ಗಡಂಗ.
ನನ್ನ 2 ವರ್ಷ ಪಾಡು ಆಯ್ 4 ಗಡಂಗ್ ಪಾಡು ಗೊತ್ತು ನೀರು ಅಕ್ಲೆ ಅಂಜನೆ ಬಿಟ್ರೆ ಇಲ್ಲಿ ಒಕ್ಕಡ ಈರ್ ಕೊರ್ಲೆ.
ಯಾರಿಗೆ ಬೋದು ಕಲಿಬಾರ್ದು.
ಎಡ್ಡೆ ಕಲಿ ಮಾತ್ರ ಬಾರ್ಲಾಯಕದ ಕಲಿ.
ಸುರುಕು ಎಡ್ಡೆ ಯಾನ ತೂಪ.
ಬೇತೆ ತಿಪ್ಪಿಜ್ಜೇರಿ.
ತಿಪ್ಪಂಜೆ.
ಅದು ಎಂಕ್ಲೆಗ ಉಂಬಿಯಾಗ ಬೇತೆ ಕೊರ್ಲಿ.
ಹೌದಾ?
ಕೂಲ್ ದೆಕ್ಕಿದ ನಿಜ. ಮೋನತಿಲ್ಲ ಕೂಲ್ ಇಡ್ತುಲೆ ಕೆರೆತು.
ಇಲ್ಲಿ ನೋಡ.
ಬಜ್ಜೆ.
ಪರ್ಪುತಿಯಾ ಪರ್ಪುತಿ
ಪಾರ್ಕ್ ಕುಡಿತ್ಯಾ?
ಅಯ್ಯಯ್ಯ, ಇದೆಂತ ರಟ್ಟಿಸಿದ್ದು ಗೊತ್ತಾಯ್ತಾ?
ಯಾರಿಗೆ?
ಅಪ್ಪನಿಗೆ.
ಯಾರ?
ನಿನ್ನ ಸಮಾಜ ನನ್ನ ಅಪ್ಪನಿಗೆ, ನನ್ನ ಅಪ್ಪನಿಗೆ, ಅಜ್ಜಿಗೆ, ನೀನು ಕೂಡ ರಟ್ಟಿಸಬೇಕು.
ಈಗ ನಿನ್ನ
ಉಳ್ಳಾಂಗಟ್ಟಿಗೆ, ಬಸಪ್ಪಗಟ್ಟಿಗೆ, ಗೋಮಗಟ್ಟಿಗೆ. ಲೇ ಅವನಿದಾಲ ನಕ್ಕುನ ಕೊಡ್ಲಿ.
ನಕ್ಕೆರ ಕೊಡ್ಲಿ, ನಕ್ಕೆರ.
ಸ್ವಲ್ಪ ಪುಲಿ ಉಂಟಾ? ಸ್ವಲ್ಪ ಪುಲಿ ಉಂಟು.
ಪಿಲಿ ಉಂಟು.
ಪಿಲಿ
ಪಿಲಿ ಅತ್ಯ ಹುಲಿ.
ಹುಳಿ ಹುಳಿ.
ಪಿಲಿ ಹಾಕ್ಲಿಕ್ಕೆ ಅಂತ ಮಾರನೇ ಮೀಸಕ್ಕೆ ಒಂದು
ಹೊಟ್ಟೆನೆ ಇರೆ ಕೊಂಚ ತರಿದ್ರ ಇದು.
ಹೊಟ್ಟೆ. ಅವಳ ಇದ್ದಾಂಡು ಕೋಡೆದ ತನ್ನ ದೀತನ ಪುಣ್ಯೋಡು.
ಪುಣ್ಯೋಡು ಒರಿನೇ ಕಾಡು. ಇಲ್ಲ ತುರಿಗೆ ತಿನ್ನಲ ಕೂಡ ತಿನ್ಲಿಕ್ಕಿಲ್ಲ.
ಬರ್ಲಿ
ನೀನೆಲ್ಲ ತಿಂದ್ರೆ
ನಾನು ಐಕೋಡೆ ಬಾರ್ನೆ.
ಎಕ್ಕಡ ತಿಂಚಿ ಅವನು ಖಾಲಿ.
ಬಾಯಿಲ ನೀರಾನೆ
ಅನುಭವ ಇಜ್ಜಿಯ ತಿಂದು.
ಕೈತಾಲ್ ಕುಳ್ನ ಪೇರ್ಮಾರಿ ಬಾಯಿ ಬಿಡ್ಲಕ ಕೂಡ ಇನ್ನು ನಿಂಗಿದ ಐಕೆ ಬಾಡಿ ನಿಕ್ಕು ಸಹಜ ನೀ ಆಯ್ನ ತಿನ್ನ.
ಸುರಿಗೆ
ಏನು ನೀ ಅಗೇಲ್ ಬರತ್ತೈತು ನಾ ಸುರುಕು ತಿನ್ನ ಸೈಪಾನೆ.
ನಂಗೆ ಹಾಗೆ ಅನುಭವ ಸುರು ಬರ್ಪಲಿಕ್ಕೆ ಮತ್ತೆ ತಿನ್ಲಿಕ್ಕೆ ಆಯ್ತಾ? ಮತ್ತೆ ಖಾಲಿ ಆದ್ರೆ ಯಾರು ಕೊಡುದು? ಇಲ್ಲಿ ಇಲ್ಲ ಲೆಕ್ಕದ್ದು.
ದೇವರೇ ಕನ್ನಡ ಕೊಂಚ ಪಿಂಡ ಉಡುಪುಣ್ಯ ಮಾರಾಯಿ. ಎಡೆ ಜಂಬರೆ ಬಾರೆಡೆ ಕಲಿತ.
ಕಾಯಿಗಳ ಐಟೆ ಕೊರ್ಪಿನ ಮಲ್ಲೆ ఆయన ಕೂಲಿ ತುನಗ ನಂಗೆ ಗೊತ್ತಿದ್ದು ಮಾರೆ.
ಬರಂಡು ಸೈಪಾನೆ.
ಮುಖ ತಿಪ್ಪಿ
ಅಕ್ಕ ರಟ್ಟಿಸ.
ಎಂಚಿನ ರಟ್ಟಿಸ್?
ಅವು ರಟ್ಟ ಕಲ್ಪೋಡಿ.
ನೀನು ತೇಪು.
ಏ ಎಂತದ ನೀನು ಎಂತದ?
ಏ ತೋಟ ಬಂಗದಾಕಿ ನೀರು ಮಾಯಿ.
ನೀನೆಂತ?
ರಟ್ಟಾಲ ಒಂದು ತೋಟ ತೋಟ చేతులగా చెప్పు.
ಎಂತ ಆಗ್ತದೆ?
ದಾಯ್ತೆ ಮುಂಕುಡ್ದಾಯ್ತು ಉಂಡ್ಯಾ.
ಆಯ್ ದಿನೊಲ್ಲ ನಿಂಗುವೆ ಮಾರ ಕೂಡ ಇತ್ತೆ.
ಅವ ಅಕ್ಕನ ಪುರ ನಾಟಕ.
ಆಯ್ ಗಂದು ಅತ್ತ ಪರ್ಪನಿ.
ಹಾ
ಬೀಜದ.
ఆయన ಬಾಯ್ದಲ್ಲ ರಟ್ಟನ ಮಾರೇ నువ్వు.
ಎಂತ ಆಗ್ತಾ ಉಂಟು? ಎಂತ ಆಗ್ತಾ
ಎಂತ ಆಗ್ತದ?
ಕುಟುಂಬದ್ದು ಗಲಾಟೆ ಆಗ್ತಾ ಉಂಟು.
ಬರ್ತಾವಡು ಗಲಾಟೆ ಎಲ್ಲ.
ಏರು ಮತ್ತೆ ಬಂದಿದ್ದಾರೆ ಒಳಗೆ?
ಹುಪ್ಪಟ್ಟಿ.
ಹುಪ್ಪಟ್ಟಿ ಎಲ್ಲ ಬಂದಿದ್ದಾರಾ? ಇನ್ನೊಮ್ಮೆ ಬರ್ತಾರೆ. ಬರ್ಲಿ ಒಂದು ತಿಂತಲೇ ತಾವು ಆಯನ ಗೌಡನ ಮರ್ಲ. ಈಗ ಈಗ ರಟ್ಟಿಸ್ಲಿಕ್ಕಿಲ್ಲ. ಯಾಕೆ ರಟ್ಟಿಸ್ಲಿಕ್ಕಿಲ್ಲ?
ಆಗ ಆಗ ರಟ್ಟಿಸಿ ಆಗಿದೆ.
ಅಪ್ಪನಿಗೆಲ್ಲ ಆಗ ರಟ್ಟಿಸಾಗಿದೆ ನೋಡು ಸರಿ ಇಲ್ಲಿ.
ಅಲ್ಪ ಗುಪ್ಪು ನೀ ಸಾರಿ ತುಲ.
ಅಪ್ಪನಿಗೆ ಒಮ್ಮೆ ರಟ್ಟಿಸುದು.
ಒಂದು ಪುಲಿ
ಪಾರು ಮಾರೆ.
ಅಯ್ಯೋ
ಎಲ್ಲ ಬ್ರಹ್ಮ ಸಾವಿರ ಪೋಡ ಮುಲ್ಪ.
ದಾಲಾಬುಜಿ ಅವು ಉನ್ನೆ ಪೆರೆ ಎಡ್ಡೆ ಕಲಿದ್ದು.
ಏಯ್ ಕೊಡ್ರಿ.
ಈಗ ಕುಡಿ ಮಾರೆ, ನೀನೊಮ್ಮೆ ಕುಡಿ.
ಚಕ್ಕುಲಿಲ್ಲ ಎಣ್ಣೆ ಮುರಿ.
ಯಾನು ಕಲಿಪರುದು ಅಮಲಾಯೆ ನೆಲತೂಯೇನೆ, ಯಾನು ಕಲಿಪರುದು ಅಮಲಾಯೆ ನೆಲತೂಯೇನೆ, ಎನ್ನ ಬೆರಿಯೇನೆ ಬತ್ತತ್ತ ಬಿಲೆ ಕೊರ್ಲಯ ಅಮಲಾಂಡುಯ ಇನಿ ಸೋತೆಯ ತರಿಕೇದು ತರೆದಿಂತಿಯ ಅಮಲಾಂಡುಯ ಇನಿ ಸೋತೆಯ ತರಿಕೇದು ತಿರದಾಂತಿಯ ತರಿಕೇದು ತಿರದಾಂತಿಯ.
ಯಾರು ತಿಳಿಯರು ನಿನ್ನ ಭುಜ ಬಲದ
ಲಕ್ಕಿ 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 ಏ ಸೋಮ ಇಂಚಲ ಇಂಚಲ.
ಈ ಕೈ ಕರ್ನಾಟಕದ
ಹೌದಾ ಗೆಬ್ಬಿಗಿಡ್ತೇನೆ ಈಗ ನಿಂಗೆ ಮರ್ಯಾದೆ ಯಾಕೆ ಮರ್ಯಾದೆ
ಕುಲ್ಲು ಈ ಕುಲ್ಲು.
ಮುಳ್ಳೊಂಜಿ ಮರ್ಯಾದೆ ಉಳ್ಳೆ ಬಂದು.
ಅಲ್ಪ ಕುಲ್ಲು ಯಾನಿದ್ಯ ಯಾನುಲ್ಲತ ಯಾನ್ ಬಾತಾರೆ ಈ ಕುಲ್ಲು.
ನಿನ್ನ ಮೋನೆ ತುದು ಬುಡ್ನಿ.
ಆ ಕುಲ್ಲು.
ಗೆಬ್ಬುದಿ.
ಇದರಲ್ಲಿರುವ 5 ಬೆರಳುಗಳು 5 ಕೋಟಿ ಕನ್ನಡಿಗರ ಶಕ್ತಿ.
ಓ ಮರಲ ನೀನು ಇಲ್ಲೇ ಇರು.
ಕೈಯಲ್ಲಿರುವ ಚಕ್ಕುಲಿ.
ಇಲ್ಲಿ ನಿಲ್ಲು. ಹಾ ನಿಂಗಿ ಭೇಟಿಯ ಮಾತಾಡೋಣ ಅಮ್ಮಲ್ಲೇನ ನೆನಪಾಪುಂಡು.
ಏ ಪುಣ್ಯ.
ಸಭೆಯು
ಅಯ್ಯೋ.
ವಿಜಯಗಳ ವರ್ಮ.
ನಿನ್ನನ್ನು ಪೊತ್ತಿಸ್ತೇನೆ, ಅವನನ್ನು ಪೊತ್ತಿಸ್ತೇನೆ.
ಯಾನೇರಿಯಾ?
ಅವನ
ಇನ್ಚಾರ್ಜ್ ಯಾನೇರಿ?
ಜೀವಂತ ಪೊತ್ತಿಸ್ತೇನೆ.
ಯಾನೇರಿಯಾ?
ನಾನಾರು?
ನಿನ್ನ ನಿನ್ನ ಮೋನೆ ಮನ್ಬೇಕು.
ನಾನಾರು?
ಇವತ್ತು ಯಾನುಲ್ಲತ?
ಬೊಕ್ಕ ಸಮ ದೀಪ.
ಯಾನುಲ್ಲ ಇವತ್ತು?
ದಿತಿ ಗರ್ಭ ಸಂಜಾತ ನಾನಾರು? ದಿತಿ ಗರ್ಭ ಸಂಜಾತ ಕಶ್ಯಪ ಬ್ರಹ್ಮದ ಮಗ ನನ್ನ ಆದಿದೇಶನೆನಿಸಿಕೊಂಡ ಕನಕಾಕ್ಷ.
ಮಗೆ ಮಂಡ್ಯ ಸಮಾಜ.
ಬಾಬು ನಮಗೆ ಹತ್ಮರ.
ಕನಕನತಿರಿಗೆ.
ಕನಕ ಕನಕ ಇಸುಬು ಬಾಬು ಏರವು ಇಸುಬು ಬಾಬು.
ನಿನ್ನನ್ನು ಜೀವಂಪ ಕೊಯಂಪುತ್ತೇನೆ.
ಏಡ ಮಾರ ಉಂತು.
ಮಂಡ್ಯ ಸಮಾಜ.
ಉಂತು ಉಂತು ಯಾನುಲ್ಲೇತ ಯಾನ್ ಬಾತಾರೆ ಉಂತು.
ಅಂದೇರು ಕೊರ್ನಿ.
ಅವು ಯಾ ಏಜರ ಕೊರ್ನಿ.
ಗಡಂಗದ ಅಣ್ಣ ಗಡಂಗದ.
ಮಕಯ್ಯ
ನಾವಾಡುವ ನುಡಿ ಕನ್ನಡ ನುಡಿ ನಾವಿರುವ ತಾಣ.
ಈ ಸರಿ ಮಲ್ಪೋಡ ಮಲ್ಪು ಎಲ್ಲ ತಿಪ್ಪಿಡಾಕದ ಕೆರಿಯ ಕಾಪೋದಾರೆ.
ಏ ಬುಳಿಪುನ.
ಧನ್ಯವಾದ.
ಈಗ ನಮ್ಮದು ಕುಡಿದಾಯ್ತು. ಇಲ್ಲಿ ಕಿರಿಕಿರಿ ಮಾಡ್ಲಿಕ್ಕಿಲ್ಲ.
ಕಿರಿಕಿರಿ
ನಮ್ಮದು ಆಗ್ತಾ ಬಂತು, ಮುಕ್ಕಾಲು ಕಳೀತು.
ಹೌದಾ?
ಇನ್ನು ಉಂಟಲ್ಲ ಇವರೇ. ನಾವು ನೀನು ಇವರಿಗೆ ಹಣ ಕೊಡ್ಲಿಕ್ಕೆ ನೀನು ಇದನ್ನು ಕೊಟ್ಟು ಆಮೇಲೆ ಹೋಗುವ.
ಯಾರು? ನಾನು ನಾನು ಹಣ ಹೆಂಗ್ರಿ ಹೆಂಗ್ರಿ ಹೆಂಗ್ರಿ?
ಅಂಗ್ರಿ ಅಂಗ್ರಿಗೆ.
ಏ ಅವು ಕನ್ಯಾಣದಲ್ಪ ಅಂಗ್ರಿ.
ಅಂಗ್ರಿ ಎತ್ತಿ ಅಂಗ್ರಿ.
ನನ್ನ ಕರ್ಕೊಂಡ್ ಬಂದ್ರು ನೀವ, ರೊಕ್ಕ ನೀವು ಕೊಡ್ಬೇಕ್ರಿ, ರೊಕ್ಕ ನೀವು ಕೊಡ್ಬೇಕು. ನಾನು ಹೆಂಗ್ ಕೊಡ್ಲಿ?
ಸೀದಾರ.
ಇಂಬಿ ಪರ್ತಿನ
ಎಂತ ನೆರೊಂದುಲ್ಲೆ ಸೀದಾರ.
ಏನಾಗ?
ಈ ಏನಲ್ಲೇ ತೊಂಬತ್ತ ಪರಿಯರೆ ಈ ಕೊರಡು ಕಾಸು ಪನ್ಪೆ ದಾನೆ ಅನ್ಪನೆ.
ಉಂಟು ಚಕ್ಕುಲಿ ನಸೆ ಆಡು ಐಕ ಅಂಕ ನಾನು ಕೊಡ್ತೀನಿ.
ಕೊಡ್ಬೇಕು
ಏನ್ ಹೇಳ್ತೀರಿ ಧನ್ಯವಾದ.
ಓ ಚಲಂಗಟ್ಟಿ. ಏ ಏ ಚಲಂಗಟ್ಟಿ ಚಲಂಗಟ್ಟಿ ಏ ಚಲಂಗಟ್ಟಿ.
ಓ ಅವು ಕಾರ್ಯ ಕೈ ಆಪೆಡತ.
ಓ ಕೈ ಎದುರು ಗೊತ್ತುಂಡ.
ಚಲಂಗಟ್ಟಿ.
ಕೈ
ಯಾನು ಕಲಿಪರ್ದು ಅಮಲಾಯೆ ನೆಲ ತೋಯೆಯ ಎನ್ನ ಬೆರಿಯೇನೆ ಬತ್ತತ್ತ ಬಿಲೆ ಕೊರ್ಲಯ ಅಮಲಾಂಡುಯ ಇನಿ ಸೋತೆಯ ತರೆ ತಿರ್ಗ ತರಲಾಂಡ್ಯ ಅಮಲಾಂಡುಯ ಇನಿ ಸೋತೆಯ. ಪತ್ಯ ಪತ್ಯ ಪತ್ಯ.
ಇದರಲ್ಲಿ ಒಂದು ಇಟ್ಟರೆ ಉಂಟಲ್ಲ ನಿನಗೆ.
ನಿನ್ನ ಕುಂಟೆಲ್ಲ ಕೆಳಗೆ ಕೆಳಗೆ ಹೋಗ್ತದೆ, ಮತ್ತೆ ನನಗೆ ಅಲ್ಲಿ ಬೈತಾರೆ.
ಮತ್ತೆ ಮತ್ತೆ ಯಾಕ್ರಿ ಕುಡಿಸ್ಬಿಡ್ರಿ?
ಕಾಸು ಕೊರ್ಲೆ ಓಯ್ ನಿಗ್ಲು ಬುಕ್ಕ ಮರ್ಲು ಆತೆರ್ಲೆ.
ಇಂಬೆ ಕಾಸು ಇಂಬೆ ಕೊರ್ಪಿ.
ಎಂಕ್ಲೆ?
ಇಂಬೆ.
ಏ ಕಾಸು ಕೊಡ.
ಯಾರು?
ಹಣ ಕೊಡು.
ನನ್ನಲ್ಲಿಲ್ರಿ, ನನ್ನಲ್ಲಿಲ್ರಿ.
ಇಲ್ಲ ಎಂಕೆ ಇರ್ಲ ಕಾಸು ಕೊರ್ಲೆ ಬೊಕ್ಕಡೆ ಜನ ಬಜ್ಜಿ ನಿಗ್ಲು ನಿಗ್ಲೆ ನಿಗ್ಲೆ.
ನಿನಗೆ ಬರುವಾಗ ನೀನು ಪುನಃ ಆಗಿದ್ದೀಯಾ, ಪುನಃ ಆಗಿದ್ದೀಯಾ? ದುಡ್ಡು ಕೊಡು ಒಳ್ಳೆ ಉಲ್ಲಂಗಟ್ಟಿ.
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ.
ನಾನ್ ಬರುವಾಗ ಹೇಳ್ರಿ ಇಲ್ಲೇನ್ರಿ, ನನ್ನಲ್ಲಿ ರೊಕ್ಕ ಇಲ್ರಿ, ರೊಕ್ಕ ಇಲ್ರಿ ಅಂತ ಹೇಳಣ.
ನಿನಗೆ ನನ್ನಲ್ಲಿ ಹೇಳ್ಬೋದಿತ್ತಲ್ಲ, ಇಲ್ಲಿ ಕುಡಿಯುವುದಕ್ಕಿಂತ ಮೊದಲು ಅವರೇ ಮರ್ಲರು, ನೀನು ಮರ್ಲನ?
ಬಕ ಈರ್ಲೆ ಏತ್ ಪರ್ಪವನಿ ಪರ್ಪಿ ಬಂದು ಏತ್ ಪರ್ಪ.
ಇದು ಏತಾಡು ಬೇರೆ?
ಆ?
ಏತಾಡು?
ಆಜುನು ತೆನ್ಪ.
ಏತು ಜನತ?
ಮುಜ್ಜನತ.
ಒಯ್ತ ಮಾತ?
ಆ ಕಲಿತಲ ಚಕ್ಕುಲ್ದ ಕಡ್ಲೆ.
ಲೆಕ್ಕ ಬನ್ನಿ ಒಯ್ಕ್ ಏತಂದು.
ಆ?
ಏತೇತದ ಲೆಕ್ಕ ಬಲ್ನಿ ಇರ್ನ ಮೂಜಿ ತಿಪ್ಪಿಗ ಆಜಿನುದು ಎಂಜಿನವು ಎಂಗ್ಲಂದು ಬಂಗಾರದ ನೀರು ಬರ್ತನ.
ನಿಗಲ್ ಕಲಿ ಬರ್ತೀನಿ ಅಣ್ಣ.
ಬೊಕ ಆಜಿನುದು ಎಂಜಿನದ ನಾಳೆ ಅತ್ತೆ ಕಸ ಅಂಟೆ ಚಕ್ಕುಲಿ ತಿಂದು ಬೆಟ್ಟಿಗೆ ಎಂಜಿನಿ.
ನಿಂಗ
ಕುಸುಮ ಕುಸುಮ.
ಕುಸುಮ ಏನ್ ನಿನ್ನ ಅಮ್ಮೆಯ ಕುಸುಮ?
ಆಹಾ, ಎಂತ ಮಕ್ಕಳಿಗೆ
ಏನು ನಿನ್ನ ಮಕ್ಕಳು?
ಕುಸುಮ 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 ಮುಳುಗು ಬತ್ತು ಕಲ್ತ ಕುಸುಮನ ಕರೀದಂತ.
ಕುಸುಮತ್ ಮರ್ಲಾವ್ ಮೀನಾಕ್ಷಿ ಮೀನಾಕ್ಷಿ.
ಮೀನಾಕ್ಷಿ.
I I ಐನಿ ಕುಲಗೆಡಿಸೆ.
ಕುಸುಮ ಅಂತ ಲೆಪ್ಪಿದ್ರೆ ಜಾಗೃತೆ.
ಜಾನೆ ನಿಕ್ಕಿದಾನೆ ಕುಸುಮ ರೆಡ್ಡಿ.
ಈ ಗಡಂಗು ನಡಿಪೇರೆ ಜನ ಬುಡ್ ಮಾರೆ.
ಎಂತ ಕಲಿ ಕಲಿ ಒಂಜಿ ನಮೂನೆ ಉಂಟು ಏಪದ ಲೆಕ್ಕ ಇದೆ.
ಮರ್ಯಾದೆ ಕಾಸು ಕೊರ್ಲೆ ಬುಕ್ಕ.
ಮರ್ಯಾದೆ ಕಾಸು.
ಓ ಓ ನೇ ಆಯಸಯ್ಯ ಕಾಸು ಕೊರ್ಕ ಅವತ್ತು ಬೇಸ್ನೆ ಕಾಸು ಇನ್ನಿ ಬಣ್ಣ ಕಣ ಪೂಜೆ ಪೋಣ ಕಣ ಪೂಜೆ.
ಆ ಬಣ್ಣ ಕಣ ಹೊಡಿಡಿ ಅಣ್ಣ.
ಅಂಚತ್ತಿ.
ಎದುರು.
ಪರ್ತ ಪರ್ತನ.
ಪರ್ತಿನ.
ಈ ಮೇಲ್ಗೈ ಹೊಡೆದು ಬರ್ತಾರ.
ಮೇಲ್ಗೈ ಒಡ್ನತ್ತ ಕರ್ಲು ದೊರಿಪೆ ಪೆದಂಪಾತಿ.
ಓ ಪೆದಂಬಾತಾರ ಮೊಗ್ಗ.
ಒನ್ಬೆ ನಮ್ಮ ಬೀಸತಿ ಉಣ್ಮೆ.
ಬೀಸತ್ತಿ ಎತ್ತಿ ಸತ್ಯ ಮಲ್ಲಿ ಇರ್ಕೂರಿನ ಕಲಿ ಆಪದವು.
ಇರ್ತವೆ.
ಎಂಕ್ಲೇದಾನೆ ಪೊಸತ್ತು ಬರ್ಪಿನಿ.
ನಿಕ್ಲೆ ಪರಿಬುಕ ಸೊಯೆಪ್ಪು ಜಮ್ಮ ನಿಕ್ಲೆ ಓ ಗೊತ್ತಾಪುಂಡು.
They ಓ.
ಓ ಓ ದಾ ಬೊಡ್ಚೆ.
ಬೊಡ್ಚೆ ಬೋಡು ಬೋಡು.
ದಾತ ಬೋಡು.
ತಪ್ಪು ಬಾತಿರದಾಯಿ. ಒಪ್ಪು ಬಾದಿರದಾಯ ಗೊಪ್ಪು ತೋಜವಳೆನ ಚಪ್ಪನಡ ಪುಲ ಮುತ್ತು ಈಯಾ.
ವಿಷಯಗು ಬರ್ಕ.
ಏರ್ನ ಪದ್ಯಗೆ ಏನ್ ನಲ್ತಿರ?
ಪದ್ಯ ಗುರ್ನಿ.
ಏರೇರ್ನ ಕಲಿನ ಏರೇರು ಬರ್ತೀನಿ.
ಮೂಲು ಎಂಚಿನ ಆ ಒಂದು ದೇವತೆ.
ಇತ್ತೆ ಗೊತ್ತಾಪುಂಡು. ಎಂಗ್ಲಿಡೆ ಕಲಿ ಬರಿಯರ ಬತ್ತಾತ.
ಅಂದು.
ಕಲಿ ಬರಿಯತ್ತ.
ಅಂದು.
ಎಂಗ್ಲನ ಏತಾಂಡ್ ಕಾಸು?
ಆಜಿನು ತೆನ್ಪ.
ಮುಕ್ಕಾಲ್ ತಿಕ್ಕನ್.
ಆ?
ಮುಕ್ಕಾಲ್ ತಿಕ್ಕನ್.
ಏ ಈಗಲೇ ನೀನಾದ್ರೂ ಕೊಡ್ಬೇಕೀಗ ದುಡ್ಡು ಕಾಸು.
ನಾವು ಬಯಲ್ಸೀಮೆಯಿಂದ ಬಂದಿರ್ರಿ, ನಮ್ಮನ್ ಮಂಗ ಮಾಡ್ತೀರೇನ್ರಿ?
ನೀನು ನೀನು ಬುಲ್ಪ ಬೇಡ, ಬುಲ್ಪ ಬೇಡ ನೀನು.
ಹಣ್ಣು ಮಾರೆ ಇಜ್ಜೇರಾರು.
ಅದಾನೆ.
ಇಂದ.
ಏರಿಜೆ.
ಮುಂಜಿನೆ ಬಲ್ ಮಂಡೆ.
ಕೊರ್ಪು ನೇನೆ
ಅಣ್ಣ ಈರೆಗ್ ಕಾಸು ಕೊರ್ತು ಎಂಕ್ಲ.
ದಾಯಿ ಕೊರ್ಪುಜ.
ಕೊರ್ಪುಜ.
ದಾಯಿ.
ನಿನ್ನ ಬಗ್ಗೆ ಭಾರಿ ಎಂಕ್ಲಿಗೆ ಅಪಪ್ರಚಾರ ಉಂಟು.
ದಾದೆ?
ಸುರೂತ ರಡ್ಡೆ ತಿಪ್ಪಿ ಎಡ್ಡೆ ಕಾಲಿ ಕೊರ್ಪಾಗೆ ಐಡ್ದು ಬುಕ್ಕ ಉಲ ಹಿಡ್ದು ಕೊಣತ್ತದು ಏಪದನ ಮಾತ್ರೆ ಪಾಡ್ನ ತೆಲಿ ಕೂಟ್ನ ಕಲಿ ಕೊರ್ಪಾಗೆ ಅಂದ.
ಏರು ಪನ್ನಿ ಮಾರ.
ಮೂಜಿ ಕಾಸ್ತ ಕೆಬಿತ್ತ ಕಂಡೆ.
ಕೆಬಿತ್ತ ಈ ಪರ್ತಿನ ಈ ಅಂದ.
ಇಲ್ಲ ತಾಳ. ಪರ್ತೆ ಬಾತೆರ್ನ.
ಇತ ಪನ್ಪುಣ ಈ ಪರ್ನ.
ಪರ್ಂಡಲ ಸೊಯಂಡಿ ಅಂಕ್.
ತೂತಾನ.
ತೂಪುನ ಇಸೆ ಬುಡು ಪನ್ಪುನ ಕೇನಿ ನಿನ್ನ ಲೆಕ್ಕತ್ ನಕ್ಲಿಡಿ ಐತಿನೆಟ್ಟಿ ಏತು ಜನತ ಮರ್ಯಾದೆ ಪೋಪುನು ಗೊತ್ತು.
ಏತು ಜಂತ ಜುವಾಳ ಆಪುಂಡು ಗೊತ್ತು.
ಏ ಆ ಬಂಗ ಬತ್ತದು ಕಲಿಮೂರು ನಕ್ಲು ಆತ್ ಮಲ್ಲ ತಾರಿಗೆ ಪೋದು ಐನು ಕೊಣತ್ತದು ನಿಕ್ಲೆಗ್ ಮುಲ್ಪ ಮಾರ್ಬೇರಿ ಆಯೆ ಕೊರ್ನೆಡ್ದು ನಾಲ್ ಪಾಲು ಹೆಚ್ಚದಿದ್ದು ಎಡ್ಡೆ ಕಲಿಕ್ ಮಾತ್ರೆ ಪಾಡ್ದು ನೀರು ಕುಟ್ಟುದು ದಾನಕ್ಕೆ ದಾನೆ ಮಲ್ತದು ಅಕಲ್ನ ಮರ್ಯಾದೆಪ್ಪ.
ಕುಡು.
ಕಲಿ ಎಡ್ಡೆಜ್ಜಿ ಪನ್ಪುನು ಬರ್ನೈ.
ಕುಡು.
ನೇರ್ಲ ಪನ್ಪುಜೀರಿ ಅಕ್ಲೆ ಪನ್ಪುನು.
ಕುಡು.
ನಿನ್ನಲೆ ಕತ್ತನ ಒಂಜೆಕ್ ರಡ್ಡು ಡೋಂಗಿ ಮಲ್ಪುನ.
ಪೆದ ಮಾತಾಡಲಿ ಕಾಸು.
ಗಡಗಡ ಬರಿಯರ ಕಲಿನು. ಗಡಗಡ ಬರಿಯರ ಕಲಿನು ಈ ಮಣ ಮಡದು ಮನ ಪಡ ಪಡ ಬಲಿ ಬೇರೆ ಬಿಡೆ
ಪರ್ನ ಮೂಕು ಮುಟ್ಟ ಪರ್ಪಿನ ಬೇತೆ ಕಾಸು ಕೊರಿಯವರಾನಗ ಕಾರಣ ಪನ್ಪಿನ ಬೇತೆ ಅವು ಕಲಿ ಕವು ಬಾರ್ದ ಕಲಿಕ ನಿಕ್ಕು ಸುರುಗು ಪರ್ನಗ ಕಲಿ ಜಲ.
ಪರ್ನಗ
ಮುರಾನಿ ಒಂಜಿ ತಿಂಗಳು ದುಂಬತ್ತ ಆನಿಯರನ ಬುಕೊಂಜೋರಿಯನ್ ದಿನಕ್ಕೋರಿಯನ್ ಬಣ್ಣಗ ಲೆತ ಬತ್ತು ಬಲಿಗೊರ್ಪುನ ಬೇತೆ.
ಕಲಿ ಬಂಡ ಎಂಜಿನ ಗೊತ್ತುಂಡ?
ಕಲಿ ಬಂಡ.
ಕಲಿ ಬಂಡ ಅಮೃತ ಅಮೃತದ ಲೆಕ್ಕತ್ತನ ಕಲಿಕ್ ನಿನ್ನ ಲೆಕ್ಕತ್ತನ ಕಲಿ ಎಂಚೆಂಚಿನ ಬೆರಕೆ ಮಲ್ತು.
ನೀನು ಹೋಗ್ಬೇಕು ಮಗನೇ.
ಬಿಡು ಮಾರ್ರೆ, ಏ ಬಿಡು ಮಾರ್ರೆ, ಬಿಡು ಅಬ್ಬಾ.
ಪರ್ಲ ದಾಯ ಪರ್ಪುಡು.
ಆನೇನು ಅಂತ ಇಲ್ಲ ಕಾಲು ಮಾರ್ರೆ. ಉಂಟು ಮಾರ್ರೆ.
ಮನೆಯವರಿಗೆ ಬೈತೇನಾ?
ಉಂಟು ಉಂಟು ನಾನು ದನಿ ಅಲ್ಲ ಮಾರ್ರೆ, ನಾವು ಕೂಡ ನಿನ್ನಾಗೆ ನಟ್ಟು ಅವರು ನಿಲ್ಲು, ಗಡಿಬಿಡಿ ಮಾಡಬೇಡ.
ಏ ಗೌಡ.
ಮೀನಾಕ್ಷಿ ಮೀನಾಕ್ಷಿ.
ಏನ್ ನಿನ್ನ ಕುಟುಂಬದಲ್ಲಿ
ಮೀನಾಕ್ಷಿ ಈಗ ಹೋಗಿ.
ನಾವು ಕುಟ ಆಡ ಮರ್ಲಡ ನಾಲ್ಕು ಬತ್ತ ಮನೆ.
ಎಂತ?
ನಾಲ್ದು ಯಾನ್ ಬತ್ತಾಯಿನತ್ತಿ ಓಯ್. ನನ್ನ ಅಂಡಲ್ಲೇ ನೆನೆಪುದಿಲ್ಲ.
ದಾನೆ?
ಪಾಪದಕ್ಲಿಗ್ ದಾಲ ಇದ್ದೆನ್ನಕ್ಲಿಗ್ ಡೋಂಗಿ ಮಲ್ಪೆರೆ ಪೋಡ್ಚಿ ಮಲ್ಪುನ ಬೇರೊನು ಸೀದಾ ಮಲ್ತಾರಂಡ ಎಡ್ಡೆಡ್ ಬದುಕುವಾರು ಇದ್ದಿಂದಂಡ ಸೈನಾಗ ಕೈಕಾರು ಗೊತ್ತಾವು.
ಆತೆ.
ಕಾಸು ಯಾನ್ ಬರ್ನ ಕಾಸು ಬೋಡನ ಐಡೆದೆ ತೋನು.
ಸರಿ ಈತ ಎಂಕ್ ಬಂಡತ ನಿಖಲು ಮಲ್ತಿಲೆಚ್ಚಿರ.
ಎಂಜಿನ ಅಲ್ತ?
ಆಯೆ ಪಾಪದ ಒವ್ವ ಊರುದೆ ಈ ಊರುಗು ಬತ್ತದು ಬಂಜಿದ ಗತಿಗೆಟ್ಟಿಗೆ ಬೆನೊಂದುಲ್ಲಿ ಆಯಾನ ಮಂಗೆ ಮಲ್ತದ ಆಯಾಗ ಕಲಿ ಪರ್ಪದ ಆಯ್ತಲ್ಲ ಮಂಗಾಗ ಕಲಿ ಬರ್ಪ ಇಲ್ಲ ಕಾತನೆ.
ಹಿಂಗ್ ಮಾಡ್ಬೋದೇನಾ?
ಹಿಂಗ್ ಮಾಡಬಹುದಾ?
ಹಿಂಗೆ ಮಾಡಿದ್ರೆ ಏನಾಗ್ತದೆ ಬರೇ? ಹಿಂಗೆ ಮಾಡಬಾರ್ದು. ಇಮ್ಮೆಗದ ನಿಂಚಾಲ್ಪುನು ತುಂಡ ಆಪುಜ.
ನಿನ್ನೆ ಅಂತ ಉಳ್ಳಾಗಡ್ಡಿ.
ಮೀನಾಕ್ಷಿ
ಏರ್ ಮಾರ್ರೆ. ಆಯ್ನ.
ಮೀನಾಕ್ಷಿ ಏರ್ ಮಾರ್ರೆ.
ಏರ್ ಯಾರು ಈಗಲ ಈ ಯಾರ ಮೀನಾಕ್ಷಿ ಏರು ಏರು ನಿಂದು.
ಈ ನನ್ನ
ಆ ಏರ್ ಮೀನಾಕ್ಷಿ ಹೆಂಗೋ ಮೀನಾಕ್ಷಿ ತೂ.
ಎಂಕ್ ಏರೇನು ಪಸ ನೋಡ್ದೆ ಅಂತ.
ಮೀನಾಕ್ಷಿನವರ ತೂ.
ನಿಕ್ಕಿದಾಯ ಮೀನಾಕ್ಷಿನ ತೂಡು.
ಎಂಚಿನ ಗಾಡಿ ಮೀನಾಕ್ಷಿ.
ಸರಿ ನಿಲ್ಲಿ.
ಏನು ಉಂಟದೆ ಸರಿ ಉಳ್ಳೆ.
ಸರಿ ನಿಲ್ಲಿ.
ಅವ ಬುಕ್ಕೋರೆಗ್ ಪನ್ಪುಣೆ ತಾನುಲ ಸರಿ ಬೋಡು. ಆಯೆ ಪಾಪ ಆಯೆ ಗಟ್ಟದೆ ದಾನ್ನ.
ಹೊಟ್ಟೆ ಪಾಡು ಹೊಟ್ಟೆ.
ಈ ಸುರು ಓ ಮರ್ಲ.
ಹೊಟ್ಟೆ ಬೋಂಡು ಹೊಟ್ಟೆ ಬೋಂಡು ಉಂಟು.
ಓ ಈಗ ಉಳ್ಳಾಗಡ್ಡಿ ಹೊಟ್ಟೆ ಪಾಡು ಹೊಟ್ಟೆ ಪಾಡು ಅಂತ ಅಲ್ಲ, ಮೊದಲು ಪಾಡು ನೀನು ಉಂತಾವು ಮುಗುಳುಟ್ಟು ಸೇರೊಂದು.
ಮೀನಾಕ್ಷಿ ಮೀನಾಕ್ಷಿ.
ಓ ಮರ್ಲೇರೆ.
ಉಂದೆಂದಿದ ಬರ್ತೀನಿ ಕರ್ಮ ಆಯನ ಹೆಂಗ್ ಬರ್ತೀನಿ ಆಯನ ಮಂಡಿ ಇಡ್ತಿದ್ದ ಬರ್ತೀನಿ ನಾವು.
ತಲೆ ತುಂಬಾ ಬೆವರೈತಿ.
ಈದಿಲಾಗ ನಿಕ್ಕಲ ಮೀನಾಕ್ಷಿ ಬರ್ಬೋದು.
ಆಣ್ ಮಾರೆ ಜೀವನೋರ ಈ ಜನೊಂಜಿ ಕಡೇತ ಸಂದೇಶ ಕೊರ್ರೆ ಇಡ್ಲೇ ಮಾರೆ.
ಅವೇನ್ ದೀನಕಲೆಗೆ ಮೀನಾಕ್ಷಿ
ಆಯ್ ಸೈತ್ಯ ಆತ.
ಮಂಡೆ.
ಆ ಜನ ಸಂದೇಶ ಕೊರ್ರೆ ಬಿದಾರ್ದಿನಿ.
ಸಂದೇಶ.
ಹೆಚ್ಚಿನ ಸಂದೇಶ.
ಸಂದೇಶ.
ಒಂಜಿ ದೀಪ ಮಾರ್ಲಿಕ್ಕೆ ಮಣ್ಣು ಮಾಡಿಯಲ್ಲ ನಿನ್ನ.
ನಿಕ್ಕಲ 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 ಎಡ್ಡೆ ಅವಡು ಇನಿ ಸಂದೇಶ ಕೊರ್ರೆ ನಿಕ್ಕತ ಸೈಲ.
ಮುಗಿಪ್ಪು.
ಏನು ಮುಗಿಪೇರೆ ಕಲಿ ಕೊರ್ತೀನಿ ಇರತ್ತ ಏನ್ ಮುಗಿಪಿ.
ಆಡಿ ಇದೆಲ್ಲ ಏರಲ್ಲ ನೀ ಮುಗಿಪ್ಪೋಡೆ.
ಇದು ಏರ ಸಂದೇಶ.
ಮತ್ತೆ ತಪ್ಪು ನಿನ್ನಲ ತಪ್ಪು ಎನ್ನಲ ತಪ್ಪಿ ಆಂಡೆ ಯಾನ್ ಎಂಕೊಂಜಿ ಓ ಮರ್ಲ ಏ.
ಏ ಮೀನಾಕ್ಷಿ ಸಂದೇಶ ನೋಡ.
ಏ ಹುಚ್ಚ.
ನಿಂಗೆ ಸಂದೇಶ ಬೇಡವಾ?
ಇಬ್ಬರು ಮಾತಾಡುವಾಗ ನಿನಗೆ ಅಲ್ಲಿ ಬದಿಗೆ ನಿಲ್ಲಿಕ್ಕೆ ಆಗುದಿಲ್ಲ. ಕೋಟೆ ನೀನು ನನಗೆ ಜೋರು ಮಾಡಿ.
ನೀನು ನಿನಗೆ ಸಂದೇಶ ಬೇಡವಾ ಕೇಳ.
ಸಂದೇಶ ಏನು ಬಡಗವೆಲ್ಲ
ಈರತ ಕೊರ್ರೆ ನೀ ಕೊರಿಯ.
ಅಲ್ಲಿ ಬೇತೇನೆ. ತಪ್ಪು ಪ್ರಪಂಚ ತಪ್ಪು ಮಲ್ಪನ್ನಾಗ್ಲಿ ಏರ್ ಲಜ್ಜಿ ಅಂಡ ತಪ್ಪುನು ತಿದ್ದೋ ನೋಡು. ಎನ್ನ ತಪ್ಪು ನಾನು ತಿದ್ದೋಣ ಸರಿ ತಪ್ಪೆ ದಯಬಂಡ ಪಾಪ ಆಗ್ಲು ಕಲಿಮೂರ್ತಿ ಮಲ್ಪಾಗ್ಲು.
ತಪ್ಪು ಮಾಡುವುದು ಸಹಜ.
ತಿದ್ದಿ ನಡೆಯೋನೆ ಮನುಜ ಅವ?
ತಪ್ಪು ಮಾಡು.
ವನಜ. ಈ ಒಂಜಿ ಪಾತಿರೊಚ್ಚು ಮಾರೆ ದಮ್ಮ ಅಣ್ಣ.
ನೀನು ಮಣ್ಪೆಂದ ಕುಲ್ತಿಯಾ ಇಲ್ಲ ಕೊಯಿಂಪುತೇನೆ ಈಗ.
ನೀನು ಕೊಯ್ಪುದು ಎಲ್ಲಿಗೆ ನೀನು ಉಂಟು ಮಣಿಪಂದೆ.
ನಡುಕು ಸಂದೇಶ ಕೊರ್ನ.
ಆಯ್ ಓಡಿ ಉಂತುನು ಆಯ ಕಾರ ಅಂಪನ ಕಟ್ಟೆಟುಂಡು ಇಂಬೆನ ಮಂಡೆ ಆಮೇಟುಂಡು.
ಆಮ್ಲೆಟ್ ಉಂಡು.
ಆಮೇಟುಂಡು ಆಂಡ ಅಣ್ಣ ಬಗಲ್ ತಾಂಡ.
ಕೊರ್ರೆ ಸಣ್ಣ ಇದೆ ಚಕ್ಕುಲಿ ನುಂಗು ದಿನ ಚಕ್ಕುಲಿ ಕೋರು ಮೀನಾಕ್ಷಿ.
ಏಯ್, ಅವಲ್ಲ ತಿಕ್ಕಡ ಬುಡ್ಗ ಏರಲ್ಲ ಒರಿ ಮುಗಿಪ್ಪು ಕಣ.
ಹಾ ಮುಗಿಪು.
ಅಡ್ಡ ಅಂಚಾದ್ ನಮ್ಮ ನಮ್ಮ ತಪ್ಪುನು ತಿದ್ದೋನುಕ ಯಾನ್ ಇಂಚ ಮಲ್ತನವು ತಪ್ಪೆ ನಿನ್ನ ಪನ್ಪೆ ದಯವಂಡಿ ಗ್ರಾಹಕರು ಬಂಡೆಗ್ಲೆ ದೇವೇರು ದೇವರಿಗೆ ಪೊಲ ವಂಚನೆ ಮಲ್ಪೆರ ಬಲ್ಲಿ ಐಟ್ಲ ಅಕ್ಲು ಮೂರ್ತೆ ಮಲ್ತದು ಐನು ತುಂಬೊಂದು ಇಡೇ ಬತ್ತದು ಕೊರ್ದು ಅಕ್ಲೆಗ್ಲ ನ್ಯಾಯ ಕೊರಂದೆ ಈ ಮೂಲಕ ಅಕ್ಲೆಗೆ ಅನ್ಯಾಯ ಅಪ್ಲೆ ಕಾಪುಡು ಇದೆ ಕಲಿಕ್ ಬೆರಕೆ ಮಲ್ತನ ಯಾನಲ್ಲ ಪರ್ಪಿನಗಳು ನೆರ್ಪಿನ ಅಕ್ಲೆ ಅತ್ತ ಅಂಚಾದ ದೇವೆರ್ಲೆ ಕೊಂದ ಅಕ್ಲೆಗ್ಲ ತೊಂದರೆ ಬಲ್ಲಿ ಗ್ರಾಹಕರೇ ಅಂಕ್ಲೆಗೆ ದೇವೇರ್ ನಿಕ್ಲೆಗ್ಲ ತೊಂದರೆ ಅನ್ಲಕ ಎಲ್ಲೆಡ್ದು ಬೊಕ್ಕ ಪ್ರಾಮಾಣಿಕತೆ ಕಲಿ ಮಾರುವೆ. ಈಲ ಒಂಜಿ ಎಡ್ಡೆಂದ್ರೆ ಯಾವಡು ಈ ಒಂಜಿ ತುಳುವೆ ತುಳುನಾಡ್ದಯೇ ತುಳು ಭಾಷೆದ ಬಗ್ಗೆ ಈತ ಪಾತೆರುವತ್ತ ಬತ್ತಿನಾಯನ ಮಂಗೆ ಮಲ್ಪಣ ಎತ್ತು ತುಳುವೆ ತುಳುವೆ ಏಪಲ ಬತ್ತಿನಾಯಗ ಎಡ್ಡೆಂದನ ತಿಗಲೆಡೆ ಸಾದಿ ಕೊರ್ಪಣೆ ಅಂಚಂದು ನಮ್ಮ ಭಾಷೆ ನಮ್ಮ ಊರು ನಮ್ಮ ಜನ ಒಂದು ನಂಕ ಅಭಿಮಾನ ಬೋಡು ಬತ್ತಿನಾಯನ ಮಿತ್ತು ಗೌರವ ಬೋಡು ಅಕಲಿನ ವಂಚನೆ ಮಲ್ಪಣತ್ತು ಡೋಂಗಿ ಮಲ್ಪಣತ್ತು ಅಕಲಿನ ಪ್ರೀತಿಡಿ ಗೆಂದಿಲಿ ನಮ್ಮ ತುಳು ಭಾಷೆನ ಕಲ್ಪವು ಏ ಕಲಿ ಆಯ್ತಾ ತುಳು ಈಗ ತುಳುವಿಗೆ ಸ್ವತಂತ್ರವಾದ ತುಳು ಲಿಪಿ ಉಂಟು.
ಪಿಲಿ ಅಲ್ಲ ಮಾರ್ರೆ.
ಎಂತದ್ದು ನೀನು ಮತ್ತೆ
ಲಿಪಿ.
ಈಗ ಇದು ಇದು ಪ್ರಕರಣ ದೊಡ್ಡದಾಗ್ತದೆ ಗೊತ್ತಾದ್ರೆ.
ಪಾತೆರ್ ಪಡ್ದಿರಿ ನೋಡು ನೀನು.
ತುಳು ಲಿಪಿ ಆಯ್ತಾ?
ಲಿಪಿ. ಲಿಪಿ.
ಸುಮಾರು 2000ಕ್ಕಿಂತಲೂ ಹೆಚ್ಚು ಇತಿಹಾಸ ಉಂಟು.
ನೀನು ಕಲಿ.
ಒಂದು 52 ಕಲ್ಲಿನ ಶಾಸನ ಸಿಕ್ಕಿದೆ.
ಮತ್ತೆ ನಾನು ಕಲಿ ತಗೊಂಡ ಮೇಲೆ ಇವರು ಪಿಲಿ ಅಂತ ಹೇಳ್ತಾರೆ.
ಅದಲ್ಲ ಮಾರ್ರೆ, ಕಲಿ ತುಳು ಕಲಿ.
ಅಣ್ಣ ಅಕ್ಲೆ ಪೂರ ಬುದ್ಧಿ ಪಂಡರ್ ಅಕ್ಲೆ ಮತ್ತ ಅರ್ಥ ಆತನ್ ಇಂಕ್ ಬುಲ್ಪು ಬರ್ಪೇನ್ ಕುಡಾರ ಪರ್ರೆ ಬಣ್ಣ ಇಂಕ್ ಕುಡಾರ ಪಂಡರ್ ನಾನು.
ಅದೇ ಮುಗಿಂದು ಮಲ್ಲೆತ್ತು.
ಅಪಗಂಡ ತುಳುನಾಡ್ದ ಮರ್ಯಾದೆನ ನಮ ಒರಿಪುಗ ಬತ್ತನಕಲಿಗೆ ತುಳು ಸಂಸ್ಕೃತಿನ ಕಲ್ಪಾಗ ಪನ್ಪು ನಡೆಗೆ ಜೈ ತುಳುನಾಡ್.
ನಮ್ಮ ತುಳುನಾಡ್.